ನಮಸ್ಕಾರ. ನಾನು ಮತ್ತೆ ನಮ್ಮ ಶಾಕಾಹಾರಿಯ ನಿರ್ದೇಶಕರಾದ ಸಂದೀಪ್ ಸುಂಕದ್ ಅವರು ಲೈವ್ ಬರ್ತಾ ಇದ್ದೀವಿ. ನಾವೇನು ಹತಾಶರಾಗಿ ಅಥವಾ ಯಾವುದೋ ಒಂದು ಚೀಪ್ ಪಬ್ಲಿಸಿಟಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಲೈವ್ ಬಂದಿರೋದಲ್ಲ. ತುಂಬ ಪ್ರಜ್ಞಾಪೂರ್ವಕವಾಗಿ ಒಂದು ಬಹಳ ಮುಖ್ಯವಾದ ವಿಷಯವನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಬೇಕು ಅಂತ ಲೈವ್ ಬಂದಿದ್ದೀವಿ. ಏನು ವಿಚಾರ ಏನು ಅಂದರೆ, ಕಳೆದ ಮಂಗಳವಾರದಿಂದ ಶಾಖಾಹಾರಿ ಸಿನಿಮಾದ ಬೆಂಗಳೂರಿನಲ್ಲಿ ಶೋಗಳು ಇಲ್ಲ. ಶಾಖಾಹಾರಿ ಸಿನಿಮಾ ಬೆಂಗಳೂರಿನಲ್ಲಿ ಥಿಯೇಟರ್ನಲ್ಲಿ ಅದರ ಅಂತ್ಯ ಆಗಿದೆ. ಈ ಅಂತ್ಯ ಸಹಜ ಸಾವಲ್ಲ, ಇದನ್ನ ಕೊಲೆ ಮಾಡಲಾಗಿದೆ. ನಾನು ಅದಕ್ಕೆ ಮೊದಲೇ ಹೇಳಿದೆ ಏನಂದ್ರೆ, ಇದು ನಾವು ಹತಾಶರಾಗಿ ಹೇಳ್ತಾ ಇರೋದಲ್ಲ, ಇದ್ರ ಹಿಂದೆ ಏನ್ ನಡೀತು, ಏನೇನು ಆಯ್ತು ಅನ್ನೋದನ್ನ ಆ ನಿಮ್ಮೆಲ್ಲರ ಜೊತೆ ಕನ್ನಡದ ಜನರಿಗೆ ಗೊತ್ತಾಗ್ಲಿ ಅನ್ನೋದನ್ನ ವಿವರಿಸಬೇಕು. ನಮ್ಮ ಉದ್ದೇಶ ತುಂಬಾ ಸ್ಪಷ್ಟ ಇದೆ, ಕ್ಲಿಯರ್ ಇದೆ. ಇದರಿಂದ ನಾವೇನೋ ಅಡ್ವಾಂಟೇಜ್ ತಗೊಂಡು ಆ ಶೋಗಳನ್ನ ತಗೊಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಈ ತರಹ ಇನ್ನು ಯಾರೇ ಕನ್ನಡದ ನಿರ್ಮಾಪಕರಿಗೆ ತೊಂದರೆಗಳು ಆಗಬಾರದು ಅನ್ನೋ ಉದ್ದೇಶಕ್ಕೆ ಈ ಸತ್ಯವನ್ನ, ಇದರ ಕಾನ್ಸಿಕ್ವೆನ್ಸಸ್ ಏನೇ ಬಂದರೂ ಫೇಸ್ ಮಾಡೋದಕ್ಕೆ ರೆಡಿಯಾಗಿ ನಾನು ಮತ್ತೆ ನಮ್ಮ ನಿರ್ದೇಶಕರು ನಿಮ್ಮ ಮುಂದೆ ಬಂದಿರೋದು. ಏನಾಯ್ತು ಅಂದ್ರೆ, ಬೆಂಗಳೂರಿನ ಲುಲು ಮಾಲ್ನಲ್ಲಿ ಸಿನಿಪೊಲಿಸ್ ಮಲ್ಟಿಪ್ಲೆಕ್ಸ್ನಲ್ಲಿ ನಮ್ಮ ಸಿನಿಮಾ ನಾಲ್ಕನೇ ವಾರಕ್ಕೆ ಕಂಟಿನ್ಯೂ ಆಗಿತ್ತು. ಶುಕ್ರವಾರ ಇಪ್ಪತ್ತೆರಡು ಜನ ಸಿನಿಮಾ ನೋಡಿದ್ದಾರೆ, ವೀಕ್ ಡೇಸ್ ಆದರೂ ಕೂಡ, ವೀಕ್ ಡೇ ಆದರೂ ಕೂಡ. ಶನಿವಾರ ನೂರ ಹನ್ನೊಂದು ಜನ ಸಿನಿಮಾ ನೋಡಿದ್ದಾರೆ. ಭಾನುವಾರ ಅರವತ್ತಾರು ಜನ ಸಿನಿಮಾ ನೋಡಿದ್ದಾರೆ. ಮತ್ತೆ ಸೋಮವಾರ ವೀಕ್ ಡೇ ಆದರೂ ಇಪ್ಪತ್ತೆರಡು ಜನ ಸಿನಿಮಾ ನೋಡಿದ್ದಾರೆ. ಇದಕ್ಕಿದ್ದಾಗೆ ಮಂಗಳವಾರದ ಶೋ ಕ್ಯಾನ್ಸಲ್ ಆಗುತ್ತೆ. ನಮ್ಗೆ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ಆ ನಮಗ್ ಈಗ ಈ ರೀಸೆಂಟ್ ಡೇಸ್ ಅಲ್ಲಿ ಬೇರೆ ಇನ್ನೇನು ಕೆಲಸ ಇಲ್ಲ. ನಮ್ ಕೆಲಸ ಈಗ ಯಾವ ಸಿನಿಮಾ ಹೆಂಗ್ ನಡೀತಿದೆ, ನಮ್ ಸಿನಿಮಾ ಎಷ್ಟು ಓಡ್ತಿದೆ, ಬೇರೆಯವ್ರದ್ದು ಹೇಗೆ ಹೇಗೆ ನಡೀತಿದೆ ಅಂತ ನೋಡ್ತಿರೋದು ಅಷ್ಟೇ ಕೆಲಸ. ಬೇರೆ ಎಲ್ಲರಿಗೆ ಕಂಪೇರ್ ಮಾಡಿದ್ರೆ ಕೂಡ ನಮ್ ಸಿನಿಮಾ ಚೆನ್ನಾಗೇ ಹೋಗ್ತಾ ಇತ್ತು ಇರೋ ಕಡೆಗಳಲ್ಲಿ. ಆ ಆಶ್ಚರ್ಯ ಆಯ್ತು, ಯಾಕೆ ಇದ್ದಕ್ಕಿದ್ದಾಗೆ ಶೋ ತೆಗೆದ್ರು ಅಂತ ನಾವು ನಮ್ ಡಿಸ್ಟ್ರಿಬ್ಯೂಟರ್ಗೆ ಫೋನ್ ಮಾಡಿದ್ವಿ. ಡಿಸ್ಟ್ರಿಬ್ಯೂಟರ್ಗೆ ಫೋನ್ ಮಾಡಿದಾಗ ಅವರು ಸಿನಿಪೊಲಿಸ್ನ ಪ್ರೋಗ್ರಾಮರ್ ಕಾರ್ತಿಕ್ ಅಂತ ಅವ್ರ ಹೆಸರು, ಅವರಿಗೆ ಕಾನ್ಫರೆನ್ಸ್ ಕಾಲ್ ತಗೊಂಡ್ರು. ಕಾನ್ಫರೆನ್ಸ್ ಕಾಲಲ್ಲಿ ಕಾರ್ತಿಕ್ ಏನು ಗೊತ್ತೇ ಇಲ್ಲ, ಏನು ಆಗೇ ಇಲ್ಲ ಅನ್ನೋರ್ ತರ, ಇಲ್ವಲ್ಲ ಶೋ ತೆಗಿಯಲ್ವಲ್ಲ, ತೆಗಿಯೋಕ್ ಸಾಧ್ಯ ಇಲ್ವಲ್ಲ, ತೆಗ್ದಿಲ್ಲ ಅನ್ಸುತ್ತೆ, ಏನೋ ಟೆಕ್ನಿಕಲ್ ಎರರ್ ಇರಬಹುದು, ಅಥವಾ ಅಲ್ಲಿ ಮಾಲ್ನಲ್ಲಿ ಏನೋ ಮೇಂಟೆನೆನ್ಸ್ ವರ್ಕ್ ನಡೀತಾ ಇರಬಹುದು ಅನ್ನೋ ತರ ಹೇಳಿದ್ರು.
ಆ ನಾವು ಹೌದೇನೋ ಅಂತ ಅನ್ಕೊಂಡು ಚೆಕ್ ಮಾಡಿದ್ರೆ ದುರಂತ ಏನು ಅಂದ್ರೆ, ನಮ್ಮ ಸಿನಿಮಾದ ಶೋಗಳನ್ನ ಶೋನ ತೆಗೆದು ಈಗಾಗಲೇ ನಾಲ್ಕು ಶೋ ಇದ್ದ ಒಂದು ಮಲಯಾಳಂ ಸಿನಿಮಾಕ್ಕೆ ಅಲೋಕೇಶನ್ ಆಗಿತ್ತು. ಇದನ್ನು ನೋಡಿ ನಮಗೆ ತುಂಬಾನೇ ಶಾಕ್ ಆಯ್ತು. ಆ ಮತ್ತೆ ನಮ್ಮ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಜಯಣ್ಣ ಅಂತ ಕನ್ನಡದ ಅವರು ತುಂಬಾ ಹಿರಿಯ ನಿರ್ಮಾಪಕರು ಮತ್ತೆ ಡಿಸ್ಟ್ರಿಬ್ಯೂಟರ್ ಕೂಡ ಹೌದು. ಆ ಅವ್ರ ಗಮನಕ್ಕೆ ತಗೊಂಬಂದ್ವಿ, ಅವ್ರ ಹತ್ರ ಮಾತಾಡಿದ್ವಿ. ಅವ್ರು ಮತ್ತೆ ಕಾನ್ಫರೆನ್ಸ್ ಕಾಲ್ ತಗೊಂಡ್ರು ಇದೇ ಕಾರ್ತಿಕ್ಗೆ. ಅವಾಗ ಕಾರ್ತಿಕ್ ಏನ್ ಹೇಳಿದ್ರು ಅಂದ್ರೆ, ಆ ಮತ್ತೆ ಇದನ್ನೇ ಹೇಳಿದ್ರು, ಇಲ್ಲ ಅಲ್ಲಿ ಮೇಂಟೆನೆನ್ಸ್ ಆ ತರದ್ದೇನೋ ಸಮಸ್ಯೆ ಆ ಅನ್ನೋ ಅರ್ಥದಲ್ಲಿ ಕಾರ್ತಿಕ್ ಹೇಳಿದ್ರು. ಅವಾಗ ನನಗೆ ವಿಷಯ ಗೊತ್ತಿದ್ದರಿಂದ ನಾನು ಹೇಳಿದೆ, ಇಲ್ಲ ಕಾರ್ತಿಕ್ ಅವರೇ, ನೀವು ದಯವಿಟ್ಟು ಸುಳ್ಳು ಹೇಳ್ಬೇಡಿ, ಆ ಶೋ ಇದೆ, ರನ್ ಆಗ್ತಾ ಇದೆ, ಅದನ್ನ ಮಲಯಾಳಂದು ಇನ್ನೊಂದು ಸಿನಿಮಾಗೆ ಕೊಟ್ಟಿದ್ದೀರಿ, ನೀವು ಅದು ಕೊಡಿ, ಯಾಕೆಂದ್ರೆ ಥಿಯೇಟರ್ ನಿಮ್ದು, ಅದನ್ನ ಯಾರಿಗ್ ಬೇಕಿದ್ರು ಶೋ ಅಲೋಕೇಶನ್ ಮಾಡೋ ರೈಟ್ಸ್ ನಿಮ್ಗಿದೆ, ಈ ತರ ಸುಮ್ಮನೆ ಸುಳ್ಳು ಯಾಕೆ ಹೇಳ್ತೀರಾ, ನಮ್ಗೆ ಮಿಸ್ ಮಿಸ್ಲೀಡ್ ಯಾಕೆ ಮಾಡ್ತೀರಾ ಅಂತ ಕೇಳಿದೆ. ಅವಾಗ ಅವರು ಬರೇ ನಮ್ಗೆ ಚಿತ್ರತಂಡದವರಿಗೆ ಅವಮಾನ ಆಗುವ ಮಾತಲ್ಲ, ಇಡೀ ಕನ್ನಡದ ಜನರಿಗೆ ಅವಮಾನ ಆಗುವ ಒಂದು ಮಾತನ್ನ ಹೇಳಿದ್ರು. ನನಗೆ ತುಂಬಾ ಅಂದ್ರೆ ತುಂಬಾ ಹರ್ಟ್ ಆಯ್ತು. ಅದೇ ಕಾರಣಕ್ಕಾಗಿ ನಿಮ್ ಮುಂದೆ ಇವತ್ತು ಲೈವ್ ಬಂದು ಅದು ಏನ್ ಬೇಕಿದ್ರೂ ಆಗ ಹೋಗ್ಲಿ, ಇರೋ ವಿಷಯ ಜನರಿಗೆ ತಿಳಿಸ್ಬೇಕು ಅಂತ ನಾವು ಬಂದಿದೀವಿ. ಅವ್ರು ಹೇಳಿ ಅವ್ರ ಪ್ರಕಾರ ಈ ಶುಕ್ರವಾರ, ಶನಿವಾರ, ಭಾನುವಾರ ಈ ನೂರಾರು ಜನ ಬಂದಿದ್ರಲ್ಲ ಶೋಗೆ, ಯಾರೂ ಬಂದೇ ಇಲ್ಲ ಶೋಗೆ. ನೀವು ಶೋ ಉಳಿಸ್ಕೊಳ್ಳೋಕ್ಕೋಸ್ಕರ ಟಿಕೆಟ್ ಅನ್ನ ಬಲ್ಕ್ ಟಿಕೆಟ್ ಬುಕ್ ಮಾಡಿದಿರಿ, ಶೋ ನಡೆದೇ ಇಲ್ಲ, ಖಾಲಿ ಕುರ್ಚಿಗೆ ನಾವು ಶೋ ತೋರ್ಸಕ್ಕಾಗತ್ತಾ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಇದು ನನಗೆ ತುಂಬಾ ಬೇಜಾರಾಯ್ತು. ಆ ನಾನು ನಿಮ್ಮ ನಾವೀಗ ನಾವು ನಾನು ಮತ್ತೆ ನಮ್ಮ ನಿರ್ದೇಶಕರು ನಿಮ್ಮ ಹತ್ರ ಏನ್ ಕೇಳ್ತಿರೋದು ಅಂದ್ರೆ, ನಾವಂತೂ ಯಾವ ಟಿಕೆಟ್ ಬುಕ್ ಮಾಡಿಲ್ಲ, ಜನ ಹೋಗಿ ನೋಡಿದಿರಿ, ಅವಾಗ ನೀವೇ ಎಲ್ಲ ಕನ್ನಡದ ಜನ ಹೋಗಿ ಸಿನಿಮಾ ನೋಡಿದಿರಿ ಅದೇ ಥಿಯೇಟರ್ನಲ್ಲಿ, ದಯವಿಟ್ಟು ನೀವು ಬಂದು ಸಾಕ್ಷಿ ಹೇಳಬೇಕು. ಈ ತರದ ಫಾಲ್ಸ್ ಅಲಿಗೇಷನ್, ಈ ತರದ ಅಂದ್ರೆ ನಾವು ಕನ್ನಡದವರು ಇವ್ರಿಗೆ ಏನು ನಾವು ಅದಕ್ಕೇನಂತಾರೆ, ನಾವು ಒಂಥರ ಥರ್ಡ್ ಕ್ಲಾಸ್ ಜನ ಇವರಿಗೆ, ಆ ಈ ತರ ಏನೋ ಒಂದು ಹೇಳಿ ನಮ್ಮನ್ನ ಸಾಗ ಹಾಕ್ಬೋದು ಅನ್ನೋ ಲೆಕ್ಕದಲ್ಲಿ ಇದ್ದಾರೆ. ಇದನ್ನ ನಾವು ಕಂಪ್ಲೇಂಟ್ ಮಾಡಿದೀವಿ, ಸಿನಿಪೊಲೀಸ್ ಹೈಯರ್ ಅಥಾರಿಟಿಗೆ ಕಂಪ್ಲೇಂಟ್ ಮಾಡಿದೀವಿ, ಈ ತರ ಆಗಿದೆ, ಈ ತರ ಮಾಡಿದ್ದಾರೆ ಅವರು ಅಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಗಮನಕ್ಕೆ ಕೂಡ ತಂದಿದೀವಿ. ನಿಮಗೂ ಕೂಡ ಇದನ್ನ ನಿಮ್ ಗಮನಕ್ಕೂ ಕೂಡ ತರ್ತಾ ಇದೀವಿ. ಈ ಬಗ್ಗೆ ಚರ್ಚೆ ಆಗ್ಬೇಕು. ನಮ್ ಶಾಖಾಹಾರಿ ಬಿಡಿ, ನಮ್ ನಾವು ಏನೋ ಮಾಡ್ಕೊಳ್ತೀವಿ, ನಮ್ದು ಇನ್ನೇನೋ ಓ ಟಿ ಟಿನೋ ಸೆಟಲೈಟೋ ಅಥವಾ ಇರೋ ಥಿಯೇಟರ್ ಅಲ್ಲಿ ರನ್ ಆಗುತ್ತೋ ಏನೋ ಆಗುತ್ತೆ. ಯಾರೋ ಹೊಸಬ್ರು ಹೊಸ ಆಸೆಯಿಂದ ಕನಸು ಕಟ್ಕೊಂಡು ಚಿತ್ರರಂಗಕ್ಕೆ ಬರ್ತಾರೆ. ಆ ನಮ್ಮ ಸಂದೀಪ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ ಈ ಸಿನಿಮಾ ಮಾಡೋದಕ್ಕೆ ಎಷ್ಟು ಕಷ್ಟ, ಎಷ್ಟು ಶ್ರಮ ಹಾಕಿದ್ದಾರೆ, ಎಷ್ಟು ರಾತ್ರಿಗಳನ್ನ ನಿದ್ದೆ ಬಿಟ್ಟಿದ್ದಾರೆ, ಎಷ್ಟು ದಿನ ಊಟ ಬಿಟ್ಟು ಕೆಲಸಗಳನ್ನ ಮಾಡಿದ್ದಾರೆ ಇಡೀ ಚಿತ್ರತಂಡ. ಅವರಿಗೆ ಇವ್ರು ಯಾರೋ ಮಧ್ಯದಲ್ಲಿರೋರು ಈ ತರದ ನಾನ್ಸೆನ್ಸ್, ಈ ತರದ ಮಾತಾಡಿ ಹೀಗೆ ಅವಮಾನ ಮಾಡಿದ್ರೆ ಎಷ್ಟು ಬೇಸರ ಆಗುತ್ತೆ. ಆ ಇದನ್ನ ಅದು ಏನ್ ಬೇಕಿದ್ರು ಆಗ್ಲಿ ಜನರಿಗೆ, ಜನರ ಮುಂದೆ ಈ ಸತ್ಯವನ್ನ ಇಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ನಿಮ್ಮೆಲ್ಲರ ಮುಂದೆ ಹೇಳಿರೋದು. ಮತ್ತೆ ನಾವೇನು ತುಂಬಾ ಫ್ರಸ್ಟ್ರೇಷನ್ ಆಗಿ ಆ ಇಲ್ಲದೆ ಇರೋ ಅಲಿಗೇಷನ್ ಕ್ರಿಯೇಟ್ ಮಾಡಬೇಕು ಅಂತ ಇಲ್ಲ, ಇರೋ ವಿಚಾರವನ್ನ ನಿಮ್ಗೆ ಹೇಳಿರೋದು. ಇಷ್ಟು ಹೇಳಿದ ಮೇಲೆ ನಿರ್ದೇಶಕರು ಮಾತಾಡ್ತಾರೆ. ಅದಕ್ಕಿಂತ ಮೊದಲು ನಾನು ಇನ್ನೊಂದು ಮುಖ್ಯವಾದ ವಿಷಯವನ್ನು ಹೇಳಬೇಕು. ಥಿಯೇಟರ್ ಅವರು ಅಂದ್ರೆ ಎಲ್ಲಾ ಥಿಯೇಟರ್ ಅವರು ಕೆಟ್ಟವರಲ್ಲ. ನಮಗೆ ತುಂಬಾ ಸಹಕಾರ ಮಾಡಿರುವ ಕನ್ನಡದ ಥಿಯೇಟರ್ನವರು ತುಂಬಾ ಜನ ಇದ್ದಾರೆ. ಆ ಸಿದ್ಧಲಿಂಗೇಶ್ವರ ಥಿಯೇಟರ್ನ ಓನರು ತುಂಬಾ ಕಡಿಮೆ ಜನ ಇದ್ದಾಗಲೂ ಶೋಗಳನ್ನು ಉಳಿಸ್ಕೊಂಡು ನಮಗೆ ಸಹಾಯ ಮಾಡಿದ್ರು. ವಿಕ್ಟರಿ ಸಿನಿಮಾಸ್ನ ಧೀರಜ್ ಅಂತ ಅವರು ಅಷ್ಟೇ ನಮಗೆ ಪ್ರಾರಂಭ ದಿನಗಳಲ್ಲಿ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಭಾರತ್ ಸಿನಿಮಾಸ್ನವರು ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಆ ಕರುಣಾಕರ ಶೆಟ್ಟರು ಮತ್ತೆ ಶಿವಮೊಗ್ಗದ ಪುರುಷೋತ್ತಮ ಪೂಜಾರಿ ಇವರೆಲ್ಲ ತುಂಬಾ ಸಹಾಯ ಮಾಡಿದ್ದಾರೆ. ಆ ತರ ಒಳ್ಳೆಯವರು ಇದ್ದಾರೆ. ನಡುವೆ ಈ ತರದವ್ರು ಸೇರ್ಕೊಂಡು ಏನ್ ಮಾಡ್ತಿದ್ದಾರೆ, ಆ ಇಂಟೆನ್ಷನಲಿ ಸಾಯಿಸ್ತಾ ಇದ್ದಾರೆ. ಒಂದು ಸಿನಿಮಾನ ವ್ಯವಸ್ಥಿತವಾಗಿ ಕೊಲೆ ಮಾಡ್ತಿದ್ದಾರೆ. ಆ ಇದಿಷ್ಟನ್ನ ನಿಮ್ ಈ ಸತ್ಯ ದಾಖಲಾಗಬೇಕು, ಇದು ಚರ್ಚೆ ಆಗ್ಬೇಕು, ಇದು ನಿಮ್ಮ ಅಂಗಳದಲ್ಲಿ ಏನೋ ಒಂದು ತೀರ್ಮಾನ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನ ನಿಮ್ಮ ಹತ್ರ ಹೇಳಿರೋದಷ್ಟೇ. ಆ ಸಂದೀಪ್ ಸರ್.
ಅಲ್ಲ, ಇನ್ನೊಂದು ವಿಷಯ ಅಂತಂದ್ರೆ ಇವತ್ತು ಅಂದ್ರೆ ಇದೆಲ್ಲ ವಿಷಯ ಆ, ಚರ್ಚೆ ಆಗ್ತಿರ್ಬೇಕಾದ್ರೆ ಇವತ್ತು ಆ, ಆರು ಗಂಟೆಗೆ ಒಂದು ಬುಕಿಂಗ್ ಓಪನ್ ಆಗುತ್ತೆ ಲುಲು ಮಾಲ್ ಅಲ್ಲಿ, ಮತ್ತೆ ಏಳು ಇಪ್ಪತ್ತೈದಕ್ಕೆ ಶೋ ಕೊಟ್ಟಿದ್ದಾರೆ. ಈ ಒಂದು ಅವರ್ ಒನ್ ಅವರ್ ಟೈಮ್ ಅಲ್ಲಿ ಯಾರು ತಾನೇ ಬರಕ್ ಸಾಧ್ಯ ನಮ್ಮ ಸಿನಿಮಾಗೆ? ಅಂಡ್ ಮೋರ್ ಓವರ್ ಬೆಳಗಿಂದ ಅಂದ್ರೆ ನಿನ್ನೆಯಿಂದ ಯಾರೇ ಸರ್ಚ್ ಮಾಡ್ತಿದ್ರು ಅವರಿಗೆ ನಮಗೆ ಅಲ್ಲಿ ಶೋ ಇಲ್ಲ. ಸೊ ಈ ಒನ್ ಅವರ್ ಅಲ್ಲಿ ನಿಮಗೆ ಯಾರು ಸಿಗಲ್ಲ. ಅಫ್ಕೋರ್ಸ್ ನಮಗೆ ನನ್ನ ಪ್ರಕಾರ ಯಾರು ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ಬಂದ್ರೂ ಬಹುಶಃ ಅವರಿಗೆ ಆ ಟೈಮಲ್ಲಿ ಕನ್ವೀನಿಯಂಟ್ ಆಗಲ್ಲ ಒಂದು. ಅವಾಗ ಏನಾಗುತ್ತೆ ನಿಮಗೆ ಇವತ್ತಿನ ರಿಪೋರ್ಟ್ ಮತ್ತೆ ನಾಳೆ ರಿಪೋರ್ಟ್ ತಗೊಂಡು ಮತ್ತೆ ಅವರು ನಾಡಿದ್ದಿಗೆ ಹೇಳ್ತಾರೆ, ಇಲ್ಲ ನಿನ್ನೆ ಮೊನ್ನೆ ನಿಮ್ಗೆ ಯಾರಿಗೂ ಬಂದಿಲ್ಲ, ಸೊ ನಾವು ಈ ಶೋ ತೆಗಿತೀವಿ ಅನ್ನೋ ತರನೇ ಅವ್ರದ್ದು ಒಂದು ಆ, ಅಂದ್ರೆ ಅವರೊಂದು ರಿಪೋರ್ಟ್ ಅಂತ ಕೊಡ್ತಾರೆ. ಇದು ಆಕ್ಚುಲ್ ಆಗಿ ನಡೆಯೋದು ಅಲ್ಲಿ, ಇದು ಏನದು ಈ ಥಿಯೇಟರ್ ಆಕ್ಯುಪೆನ್ಸಿಲಿ. ಸೊ ಇದು ಸಹ ನಮಗೆ ಒಂದು ದೊಡ್ಡ ಹೊಡೆತಾನೆ. ಅಂದ್ರೆ ನಿನ್ನೆ ಮತ್ತೆ ಇವತ್ತು ನಮಗೆ ಆ ಲುಲು ಮಾಲ್ ಅಲ್ಲಿ ಶೋ ಇಲ್ಲ. ಅಫ್ಕೋರ್ಸ್ ಇದನ್ನ ಇವತ್ತು ಅವ್ರು ಕೊಡ್ತೀನಿ ಆ, ಕೊಟ್ಟಿದ್ದೀನಿ ಅಂತ ಅಂದ್ರೂ ಅದು ನಮಗೆ ಕೊಟ್ಟಿಲ್ಲ ಅನ್ನೋ ತರನೇ ಲೆಕ್ಕ ಆಗುತ್ತೆ. ಏನಕ್ಕೆ ಅಂದ್ರೆ ಇವಾಗ ಆರು ಗಂಟೆಗೆ ಓಪನ್ ಆಗಿದೆ, ಏಳು ಕಾಲ್ ಶೋ. ಸೊ ಇದು ಸಹ ನಮ್ಮ ಒಂದು ಆ, ಒಂದು ಬೇಜಾರು ಅಂತಾನೆ ಹೇಳ್ಬೋದು. ಮತ್ತಾಮೇಲೆ ಆ, ನಿಮ್ಮ ದೃಷ್ಟಿಗೆ ತ- ತರಬೇಕು ಅನ್ನೋ ಒಂದು ಉದ್ದೇಶದಿಂದ, ಒಂದು ಡಾಕ್ಯುಮೆಂಟ್ ಆಗ್ಬೇಕು ಅನ್ನೋ ಉದ್ದೇಶದಿಂದನೇ ನಾನು ಹೇಳ್ತಾ ಇರೋದು ಇದನ್ನ. ಆ, ಇದ್ರ ಜೊತೆಗೆ ಸರ್ ಆಲ್ಮೋಸ್ಟ್ ಎಲ್ಲ ಹೇಳಿದ್ದಾರೆ. ಅಂದ್ರೆ ನಾವು ಏನು ನಿಮಗೆ ತಲುಪಿಸಬೇಕಾಗಿತ್ತು ಅದನ್ನು ತಲುಪಿಸಿದೀವಿ. ಬಟ್ ನಮ್ಮ ಸಿನಿಮಾದ ರೀಚ್ ಬಗ್ಗೆ ನಮಗೆ ಖುಷಿ ಇದೆ. ಅಂದ್ರೆ ತುಂಬಾ ಜನ ನಮ್ಮ ಸಿನಿಮಾ ನೋಡಿದ್ದಾರೆ, ಹೆಚ್ಚೆಚ್ಚು ಮಾತಾಡಿದ್ದಾರೆ. ಅಂಡ್ ಅವರು ಏನು ಆ, ಒಂದು ವಿಷಯ ಹೇಳಿದ್ದಾರೆ ಅಂದ್ರೆ ಆ ಎರಡು ದಿನ ನಿಮ್ಗೆ ಆಡಿಯನ್ಸ್ ಆಡಿಯನ್ಸ್ ಇದ್ದಿಲ್ಲ, ಖಾಲಿ ಸೀಟಿಗೆ ನಾವು ಸಿನಿಮಾ ತೋರ್ಸಕ್ಕಾಗತ್ತಾ ಅಂತೆಲ್ಲ ಏನ್ ನಮಗೆ ಚುಚ್ಚು ಮಾತಾಡಿದ್ದಾರೆ.
ನಾನು ಗ್ಯಾರಂಟಿ ಹೇಳಬಲ್ಲೆ, ಅವತ್ತಿನ ದಿನ ಯಾರ್ಯಾರು ಹೋಗಿದ್ದಾರೆ ಅವ್ರದ್ದೆಲ್ಲರದ್ದು ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದೆ. ಅಂದ್ರೆ ಅವ್ರು ನಮಗೆ ಸಿನಿಮಾ ಬಗ್ಗೆ ಹೊಗಳಿದಿರ್ಬೋದು, ಫೋನ್ ಮಾಡಿದಿರ್ಬೋದು. ಆಲ್ಮೋಸ್ಟ್ ಒಂದು ನೂರು ಜನ ಶನಿವಾರ ಹೋಗಿದ್ದಾರೆ, ಅರವತ್ನಾಲ್ಕು ಜನ ಭಾನುವಾರ ಹೋಗಿದ್ದಾರೆ. ಅವರೆಲ್ಲರೂ ಸಹ ಬೇಕಾದ್ರೆ ಅವರು ನಮಗೆ ಸಾಕ್ಷಿಯಾಗಿ ಜೊತೆಗೆ ನಿಲ್ಬೋದು. ಯಾಕಂದ್ರೆ ಅವರೆಲ್ಲ ಸಿನಿಮಾ ನೋಡಿದ್ದಾರೆ, ಅಷ್ಟು ಜನಗಳ ಮಧ್ಯೆ ಸಿನಿಮಾ ನೋಡಿದ್ದಾರೆ. ಸೊ ಇಷ್ಟೆಲ್ಲ ಇದ್ದಾಗ ನಮಗೆ ಈ ತರದ ಮಾತುಗಳು ಕೇಳಕ್ಕೆ ಬಹಳ ಬೇಜಾರಾಗುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡಕ್ಕೆ ಆಗ್ತಿರೋ ಪೆಟ್ಟೋ ಅಥವಾ ಕನ್ನಡಕ್ಕೆ ಆಗ್ತಿರೋ ಒಂದು ಅನ್ಯಾಯನೋ ಅನ್ನೋ ತರ ಅನ್ಸುತ್ತೆ. ಅಂದ್ರೆ ಎಷ್ಟು ಕಾಣ್ತಾರಲ್ಲ ಈ ತರದ ಸಿನಿಮಾನ, ಅಂದ್ರೆ ಬಹಳ ಬೇಗ ಮುಖಕ್ಕೆ ಹೇಳ್ತಾರಲ್ಲ, ಅಂದ್ರೆ ಯಾವುದೇ ಸಹ ಯಾವುದೇ ತರಹದ ಹಿನ್ನೆಲೆ ಯೋಚನೆ ಮಾಡದೆ ಅಥವಾ ಯಾವುದೇ ತರಹದ ಒಂದು ಆ, ಅಂದ್ರೆ ಮುಖಮುಖ ನೋಡದೆ ಮಾತಾಡೋದು ಅಂತ ಹೇಳ್ತಾರಲ್ಲ, ಅದು ಬಹಳ ತಪ್ಪು ಅಂತ ಅನ್ಸುತ್ತೆ. ಸೊ ಅದನ್ನ ನಾವು ನಿಮ್ ಗಮನಕ್ಕೆ ತರಬೇಕಿತ್ತು. ಅದೊಂದು ಕಾರಣಕ್ಕೋಸ್ಕರ ನಾವಿಬ್ರು ನಮ್ಮ ಪ್ರೊಡ್ಯೂಸರ್ ಜೊತೆ ನಾನು ಲೈವ್ ಬಂದಿದ್ದೀವಿ.
ಈ ತರ ಇನ್ಯಾರಿಗೂ ಆಗ್ಬಾರ್ದು ಸರ್.
ಹೌದು.
ದಯವಿಟ್ಟು ನೀವು ನಮ್ ಕತೆ ಬಿಡಿ, ನಮ್ ನಮ್ಮನ್ ಬಿಟ್ಬಿಡಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಈಗ ನಡೀತಾ ಇರೋ ಒಳ್ಳೆ ಸಿನಿಮಾಗಳಿದಾವೆ, ಮುಂದೆ ಒಳ್ಳೆ ಸಿನಿಮಾಗಳು ಬರ್ತವೆ, ದಯವಿಟ್ಟು ಅವ್ರ ಜೊತೆ ನಿಲ್ಲಿ. ಈ ತರ ಕೆಟ್ಟ ಥರ್ಡ್ ರೇಟೆಡ್ ರಾಜಕಾರಣ ಮಾಡಕ್ಕೆ ಅವಕಾಶ ಕೊಡಬೇಡಿ. ಕನ್ನಡದ ಜನ, ಕನ್ನಡದ ಚಿತ್ರರಂಗ ಉಳಿಬೇಕು, ಕನ್ನಡದ ಕಲಾವಿದರು ಉಳಿಬೇಕು, ಕನ್ನಡದ ತಂತ್ರಜ್ಞರು ಉಳಿಬೇಕು, ನಿರ್ಮಾಪಕರು ಉಳಿಬೇಕು. ಅದಕ್ಕೆ ದಯವಿಟ್ಟು ಜೊತೆಗೆ ನಿಲ್ಲಿ ನೀವೆಲ್ಲ. ಇದನ್ನ ಯಾವ್ಯಾವ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಇದನ್ನ ಪ್ರಶ್ನೆ ಮಾಡಲಿಕ್ಕೆ, ಇದನ್ನ ಹೆಚ್ಚು ಜನರಿಗೆ ತಲುಪಿಸ್ಲಿಕ್ಕೆ ಆಗುತ್ತೋ, ಸಾಧ್ಯ ಆಗುತ್ತೋ ಅದನ್ನ ಮಾಡ್ಕೊಡಿ ದಯವಿಟ್ಟು. ಈ ತರ ತುಂಬಾ ತುಂಬಾ ಅಂದ್ರೆ ತುಂಬಾ ಹರ್ಟ್ ಆಗಿದೆ ನನಗಂತೂ. ಹೋಗಿ ಅಲ್ಲಿ ಅವ್ರ ಮುಂದೆ ಧರಣಿ ಕುತ್ಕೊಳ್ಳೋಣೇನೋ ಅನ್ನುವಷ್ಟು ನನಗೆ ಬೇಸರ ಆಗಿತ್ತು ಇವತ್ತು ಬೆಳಗ್ಗೆ ಆ ವ್ಯಕ್ತಿಯ ಮಾತನ್ನ ಕೇಳಿ. ಆದ್ರೆ ಅದನ್ನ ಮತ್ತೆ ಅಗೈನ್ ಅದು ಚೀಪ್ ಪಬ್ಲಿಸಿಟಿ ಅಂತ ಅನ್ಸುತ್ತೆ, ಇವರೇನೋ ಅಟೆನ್ಷನ್ ಸೀಕಿಂಗಿಗೋಸ್ಕರ ಇದೆಲ್ಲ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ ನಮ್ಮ ಏನೇ ನೋವಿದ್ರು ನುಂಗ್ಕೊಂಡು ಇದೊಂದು ದಾಖಲಾಗಬೇಕು, ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ಎಲ್ಲ ಜನರಿಗೂ ಗೊತ್ತಾಗ್ಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನ ಮಾಡಿರೋದು. ದಯವಿಟ್ಟು ನಿಮ್ಗೆಲ್ರಿಗೂ ನಾವು ಆಭಾರಿಯಾಗಿ ತುಂಬಾ ಪ್ರೀತಿಯನ್ನ ತೋರಿಸಿದಿರಿ ನಮಗೆ, ನಮ್ಮ ಸಿನಿಮಾಕ್ಕೆ, ನಮ್ಮ ಇಡೀ ಚಿತ್ರತಂಡಕ್ಕೆ. ನಿಮ್ಮೆಲ್ರಿಗೂ ನಾವು ಆಭಾರಿಗಳಾಗಿದ್ದೀವಿ. ಮುಂದೆಯೂ ಒಳ್ಳೆಯ ಚಿತ್ರಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡಿ. ಈ ವಿಷಯವನ್ನ ಇದು ಇದು ಚರ್ಚೆ ಆಗ್ಬೇಕು. ಮಾಧ್ಯಮದವರು ಯಾರಾದ್ರೂ ಇದನ್ನ ನೋಡಿದ್ರೆ ದಯವಿಟ್ಟು ಇದನ್ನ ಇನ್ವೆಸ್ಟಿಗೇಟ್ ಮಾಡಿ. ಅವತ್ತು ಯಾರ್ಯಾರು ಹೋಗಿದ್ರು, ಎಷ್ಟ್ ಜನ ಇದ್ರು ಅನ್ನೋದು ದಾಖಲೆ ಸಿಗುತ್ತೆ. ಆ ಯಾರು ಇರ್ಲಿಲ್ಲ, ಖಾಲಿ ಕುರ್ಚಿಗೆ ಸಿನಿಮಾ ತೋರ್ಸ್ಬೇಕಂತ ಆ ವ್ಯಕ್ತಿ ಕೇಳಿದ್ರಲ್ವಾ, ಅವರು ಒಳಗ್ ಹೋದವ್ರದ್ದು ಎಷ್ಟ್ ಜನ ಎಂಟರ್ ಆಗಿದ್ದಾರೆ ಅನ್ನೋದು ದಾಖಲೆ ಇರುತ್ತೆ. ಆ ದಾಖಲೆಯನ್ನ ತೆಗೆದು ನೋಡ್ಲಿ, ಸತ್ಯಾಂಶ ಹೊರಗೆ ಬರ್ಲಿ, ಆ ಈ ರೀತಿಯ ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ. ಇದನ್ನ ಪ್ರಶ್ನೆ ಮಾಡೋ ಹಾಗೆ ಆಗ್ಬೇಕು ಕನ್ನಡದವರು. ನಾಲ್ಕು ಶೋ ಇದೆ ಸರ್ ಆ ಮಲಯಾಳಂ ಸಿನಿಮಾಗೆ. ಐದನೇ ಶೋ ನಮ್ ಸಿನಿಮಾದು ಚೆನ್ನಾಗಿ ಓಡ್ತಾ ಇದ್ದ ಸಿನಿಮಾದ ಶೋ ತೆಗೆದು ಐದನೇ ಶೋ ಕೊಡ್ತಾರೆ. ಆ ಥಿಯೇಟರ್ ಅಲ್ಲಿ ತೆಗೆದು ನೋಡಿ, ನಲವತ್ತಾರು ಶೋ ಇದೆ, ನಲವತ್ತಾರರಲ್ಲಿ ಐದು ಶೋ ಕನ್ನಡದಿದೆ, ಉಳಿದಿದ್ದೆಲ್ಲ ಬೇರೆ ಭಾಷೆದಿದೆ. ನಾನ್ ಬೇರೆ ಭಾಷೆಯ ವಿರೋಧಿ ಅಲ್ಲ. ಯಾವುದೇ ಚೆನ್ನಾಗಿರುವ ಸಿನಿಮಾ ಯಾವ ರಾಜ್ಯದಲ್ಲಿ ಬೇಕಿದ್ರೂ ಓಡ್ಬೇಕು. ಒಬ್ಬ ಕಲಾ ಅಭಿಮಾನಿಯಾಗಿ, ಒಬ್ಬ ನಿರ್ಮಾಪಕನಾಗಿ ಆ ಕಾಳಜಿ ನನಗಿದೆ. ಬಹುದು, ಓಡಬೇಕು. ಆದರೆ ಗ್ಯಾಪ್ ನೋಡಿ, ಐದೆಲ್ಲಿ ನಲವತ್ತೊಂದೆಲ್ಲಿ, ತುಂಬಾ ಬೇಸರ ಆಗುತ್ತೆ. ತುಂಬಾ ಅಂದ್ರೆ ತುಂಬಾ ಬೇಸರ ಆಗುತ್ತೆ. ಆ, ಇದನ್ನ ನಿಮ್ಮ ಅಂಗಳಕ್ಕೆ ಹಾಕಿದೀವಿ, ಇದ್ರ ಬಗ್ಗೆ ಚರ್ಚೆ ಆಗಲಿ. ಇನ್ ಮುಂದೆ ಯಾರಿಗೂ ಈ ತರ ಅನ್ಯಾಯ ಆಗದೆ ಆಗದ ಹಾಗೆ ಇರ್ಲಿ ಅನ್ನೋದಷ್ಟೇ ನಮ್ಮ ಕಾಳಜಿ. ಸರ್ ಸರ್ ಇನ್ನೇನಾದ್ರೂ ಹೇಳೋದಿದ್ಯಾ?
ಇಲ್ಲ ಸರ್, ಅಷ್ಟೇ.
ಆ, ನೀವೆಲ್ಲ ಈ ಲೈವ್ ನಲ್ಲಿ ಇದ್ದವರಿಗೆ ಮತ್ತೆ ಆಮೇಲೆ ಈ ವಿಡಿಯೋ ನೋಡೋರಿಗೆ ಎಲ್ರಿಗೂ ಇದು ಒಂದೇ ವಿನಂತಿ. ಈ ನಮ್ಮ ಈ ಕನ್ಸರ್ನ್ ಇದು ಹೆಚ್ಚು ಜನರಿಗೆ ತಲುಪಿ ಆ, ಇದ್ರ ಬಗ್ಗೆ ಚರ್ಚೆ ಆಗಲಿ. ಮಾಧ್ಯಮದವರು ಇದ್ರೆ ಇದರ ಸತ್ಯಾಂಶವನ್ನ ಹೊರಗೆ ಹಾಕಿ. ಆ, ದಯವಿಟ್ಟು ಆ, ಈ ತರ ಬೇರೆಯವರಿಗೆ ಅನ್ಯಾಯ ಆಗಬಾರ್ದು, ಇದು ಇಲ್ಲಿಗೆ ನಿಲ್ಲಿ ಅನ್ನೋದಷ್ಟೇ ನಮ್ಮ ಕಾಳಜಿ. ಆ, ಎಲ್ರಿಗೂ ಧನ್ಯವಾದ ಸರ್, thank you. ಎಲ್ಲ ತುಂಬಾ ಜನ ಬಂದು ಕಾಮೆಂಟ್ಗಳನ್ನು ಮಾಡಿದ್ರಿ, ಅದಕ್ಕೆ ನಾವು ಆನ್ಸರ್ ಮಾಡೋಕ್ಕಾಗಲಿಲ್ಲ, ಎಲ್ಲದ್ರ ಎಲ್ಲರನ್ನೂ ನಾವು ಕೋಟ್ ಮಾಡೋಕ್ಕಾಗಿಲ್ಲ. ಎಲ್ರಿಗೂ ಧನ್ಯವಾದಗಳು ಸರ್, ಆ, ಧನ್ಯವಾದ.
Thank you sir, thank you.
Thank you.